Bigg Boss ಮನೆಯಲ್ಲಿ ಅಬ್ಬರಿಸ್ತಾ ಇದ್ದ chaitra kundapura ಏಕಾಏಕಿ ಹೊರಬಂದಿದ್ದಾರೆ. ದೊಡ್ಮನೆಯಿಂದ ಹೊರಬಂದ ಚೈತ್ರ ಕೋರ್ಟ್ ಕಟಕಟೆಯಲ್ಲಿ ನಿಂತು ಹೋಗಿದ್ದಾರೆ.
Chaitra Kundapura ಒಂದ್ ಕಾಲದಲ್ಲಿ ಹಿಂದೂ ಫೈರ್ ಬ್ರ್ಯಾಂಡ್ ಅಂತಾನೆ ಕರೆಸ್ಕೊಳ್ತಾ ಇದ್ದ ಗಟ್ಟಿಗಿತ್ತಿ. ಎಲ್ಲೇ ಹೋದ್ರೂ ವಿವಾದಿತ ಭಾಷಣದಿಂದಲೇ ದೊಡ್ಡ ಸುದ್ದಿಯಾಗ್ತಾ ಇದ್ದವರು. ಹಿಂದೂ ಧರ್ಮ, ಹೆಣ್ಮಕ್ಳು ಅಂತ ಬಂದ್ರೆ ಗಟ್ಟಿ ಧ್ವನಿಯಲ್ಲಿ ಅಬ್ಬರಿಸ್ತಾ ಇದ್ರು. ಆದ್ರೆ ಯಾವಾಗ ಉದ್ಯಮಿ ಗೋವಿಂದ್ ಪೂಜಾರಿಗೆ ಕೋಟಿ ಕೋಟಿ ನಾಮ ಹಾಕಿದ್ರು ಅನ್ನೋದು ಹೊರಬಿತ್ತು, ಹಿಂದೂ ನಾಯಕಿ ಅನ್ನೋ ಪಟ್ಟ ಕಳಚಿ ಬಿತ್ತು. ಪರಪ್ಪನ ಅಗ್ರಹಾರ ಜೈಲಿಗೂ ಹೋಗ್ಬಂದ್ರು. ಸದ್ಯ ಜಾಮೀನಿನ ಮೇಲೆ ಹೊರಬಂದಿರೋ ಇದೇ chaitra kundapura ಈಗ ಬಿಗ್ ಬಾಸ್ನಲ್ಲಿ ಅಬ್ಬರಿಸ್ತಾ ಇದ್ದಾರೆ. ದೊಡ್ಡ ಮನೆಯಲ್ಲಿ ದೊಡ್ಡಾಟದಲ್ಲಿ ಅರವತ್ತು ದಿನ ಪೂರೈಸಿರೋ ಚೈತ್ರಾಗೆ ಹೊಸದೊಂದು ಸಂಕಷ್ಟ ಎದುರಾಗಿದೆ. ಬಿಗ್ ಬಾಸ್ ಮನೆಯಿಂದಲೇ ನೇರವಾಗಿ ಕೋರ್ಟ್ ಕಟಕಟೆಯಲ್ಲಿ ನಿಂತು ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಚೈತ್ರ ವಂಚನೆ ಕೇಸ್ ಕಟಕಟೆಯಲ್ಲಿ ನಿಂತು ವಾಪಸ್.
ಹೆಸರಿಗೆ ಹೇಳಿಕೊಳ್ಳುವ ಕೆಲವು ಸರ್ಟಿಫಿಕೇಟ್ ಹಿಂದೂಗಳ ಕಾರಣಕ್ಕೆ ಇವತ್ತು ಹಿಂದೂ ಸಮಾಜಕ್ಕೆ ಬಹಳ ದೊಡ್ಡ ಕಂಟಕ ಬಂದಿರೋದು.
chaitra kundapura ಅಂದ್ರೆ ಬರೀ ಭಾಷಣ, ಬರೀ ಹಿಂದುತ್ವದ ಹೇಳಿಕೆ ಅಂತಾನೆ ಎಲ್ರೂ ಮಾತಾಡ್ತಾ ಇದ್ರು. ಆದ್ರೆ ಅಸೆಂಬ್ಲಿ ಚುನಾವಣೆ ವೇಳೆ ಚೈತ್ರಾಳ ಅಸಲಿ ಕತೆ ಹೊರಬಿದ್ದಿತ್ತು. ಉದ್ಯಮಿ ಗೋವಿಂದ ಪೂಜಾರಿಗೆ ಬಿಜೆಪಿಯ ಎಂಎಲ್ಎ ಟಿಕೆಟ್ ಕೊಡಿಸೋದಾಗಿ ಐದು ಕೋಟಿ ವಂಚಿಸಿದ್ರಂತೆ. ಬಿಜೆಪಿಯಲ್ಲಿ ನನಗೆ ಅವ್ರ್ ಗೊತ್ತು, ಇವ್ರ್ ಗೊತ್ತು, ಆರ್ ಎಸ್ ಎಸ್ ನಲ್ಲೂ ದೊಡ್ಡ ನಂಟಿದೆ ಅಂತೆಲ್ಲ ಪುಂಗಿ ಊದಿದ್ರಂತೆ. ಈ ಕಂಪ್ಲೀಟ್ ಕಹಾನಿಗಾಗಿ ತಮ್ಮದೇ ಆದ ಟೀಮ್ ಒಂದನ್ನು ರೆಡಿ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಪಾತ್ರವನ್ನು ರೆಡಿ ಮಾಡಿದ್ರು. ಆಮೇಲೆ ಎಲೆಕ್ಷನ್ ಮುಗಿದು ಟಿಕೆಟ್ ಅನ್ನೋದು ಮರೀಚಿಕೆಯಾಗೇ ಇತ್ತು. ಹೀಗಾಗಿ ಉದ್ಯಮಿ ಗೋವಿಂದ ಬಾಬು ಪೂಜಾರಿ ಸಿಡಿದೇಳ್ತಾ ಇದ್ದಂತೆ ಚೈತ್ರಾಳ ಅಸಲಿ ಕಥೆ ತೆರೆದುಕೊಂಡಿತ್ತು. ಕಳೆದ ಬುಧವಾರವೇ ಚೈತ್ರ ಕೋರ್ಟ್ಗೆ ಹಾಜರಾಗಬೇಕಾಗಿತ್ತು. ಟ್ರಯಲ್ ವೇಳೆ ಹಾಜರಾಗದೇ ಇದ್ದ ಕಾರಣ ಮೂರನೇ ತಾರೀಕು ಹಾಜರಾಗೋದಾಗಿ ಚೈತ್ರ ಪರ ವಕೀಲರು ಮನವಿ ಮಾಡಿದ್ರು. ಹೀಗಾಗಿ ಬಿಗ್ ಬಾಸ್ ಮನೆಯಿಂದ ನೇರ ಒಂದನೇ ಎಸಿಎಂಎಂ ಕೋರ್ಟ್ಗೆ ಆಗಮಿಸಿದ ಚೈತ್ರ ವಿಚಾರಣೆ ಎದುರಿಸಿ ಹೋಗಿದ್ದಾರೆ. ಈ ವೇಳೆ ಚೈತ್ರ ಜೊತೆ ಇನ್ನೂ ಇಬ್ರು ಆರೋಪಿಗಳು ಹಾಜರಾಗಿದ್ರು. ಮುಂದಿನ ವಿಚಾರಣೆಯನ್ನ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಮುಂದೂಡಿದ ಕಾರಣ ಮತ್ತೆ ಬಿಗ್ ಬಾಸ್ ಮನೆಗೆ ಸೀದಾ ವಾಪಸ್ ಹೋಗಿದ್ದಾರೆ. ಜೈಲಿಗೆ ಹೋಗಿ ಬಿಗ್ ಬಾಸ್ ಮನೆಗೆ ಬಂದಿದ್ದ ವರ್ತೂರು.
ಬಂಗಾರದಂತ ಬೆಳೆ ಬೆಳೆಯುವಂತ ಒಂದು ರೈತ, ಒಬ್ಬ ಹಳ್ಳಿಕಾರ್ತೆಯ ಒಡೆಯ Varthur Santosh on stage please.
ಕಳೆದ ಸೀಸನ್ನಲ್ಲೂ ಇಂಥದ್ದೇ ಘಟನೆ ನಡೆದಿತ್ತು. ಹುಲಿ ಉಗುರು ಕೇಸ್ನಲ್ಲಿ ವರ್ತೂರು ಸಂತೋಷ್ರನ್ನ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಪೊಲೀಸರು ಅರೆಸ್ಟ್ ಮಾಡಿದ್ರು. ನಂತರ ಕೋರ್ಟ್ಗೂ ಹಾಜರುಪಡಿಸಿ ಒಂದು ವಾರ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸಿದ್ರು. ನಂತರ ವರ್ತೂರು ಸಂತೋಷ್ರನ್ನ ಸೀದಾ ಬಿಗ್ ಬಾಸ್ ಮನೆಗೆ ಕರ್ಕೊಂಡು ಬಂದಿದ್ರು. ಇದೇ ರೀತಿ chaitra kundapura ಕೂಡ ಕೋರ್ಟ್ ವಿಚಾರಣೆ ಮುಗಿಸಿ ಬಿಗ್ ಬಾಸ್ ಮನೆಗೆ ಬಂದಿದ್ದಾರೆ. ಒಟ್ಟಲ್ಲಿ ಪ್ರತಿ ಸೀಸನ್ನಲ್ಲೂ ಒಬ್ಬೊಬ್ರು ಜೈಲಿಗೆ ಹೋಗಿ ಬರ್ತಾ ಇದ್ದು, ಇನ್ನೇನು ನಾಲ್ಕೈದು ವಾರದಲ್ಲಿ ದೊಡ್ಮನೆ ಆಟಕ್ಕೆ ತೆರೆ ಬೀಳಲಿದೆ. Gangadhar, crime bureau, news eighteen, Bengaluru.
Fengal ಚಂಡಮಾರುತದ ಅಬ್ಬರಕ್ಕೆ ಅರ್ಧಕ್ಕರ್ಧ ಕರುನಾಡೆ ಮುಳುಗಿ ಹೋಗ್ತಿದೆ. ಮೇಲಿಂದ ಮೇಲೆ ಬಿಟ್ಟು ಬಿಡದೆ ಮಳೆಯಾಗ್ತಿದ್ದು ರೈತರ ಬದುಕು ಸರ್ವನಾಶವಾಗ್ತಿದೆ.
ಬಂಗಾಳ ಕೊಲ್ಲಿಯಲ್ಲಿ ಎದ್ದಿರೋ ಫೆಂಗಲ್ ಸೈಕ್ಲೋನ್ ಇಡೀ ದಕ್ಷಿಣ ಭಾರತವನ್ನೇ ಮುಳುಗೇಳಿಸ್ತಿದೆ. ರಣವೇಗದಲ್ಲಿ ಬೀಸ್ತಿರೋ ಬಿರುಗಾಳಿಗೆ ಅರ್ಧಕ್ಕರ್ಧ ಕರ್ನಾಟಕ ಕಂಗಾಲಾಗಿ ಹೋಗಿದೆ. ಮೈಕೊರೆಯೋ ಚಳಿಯ ಮಧ್ಯೆ ವರುಣದೇವ ಬಿಟ್ಟೂ ಬಿಡದಂತೆ ಅಬ್ಬರಿಸ್ತಿದ್ರೆ ಹೊಲಗದ್ದೆಗಳೆಲ್ಲ ಮತ್ತೆ ಮುಳುಗಿ ಹೋಗಿವೆ. ಮುಂಗಾರಿನಲ್ಲಿ ಅಬ್ಬರಿಸಿದ್ದ ವರುಣದೇವ ಹಿಂಗಾರಿನಲ್ಲೂ ಬಿಟ್ಟೂ ಬಿಡದೆ ಸುರಿದಿದ್ದ. ಈಗ ಬೆಳೆಗಳೆಲ್ಲ ಕಟಾವಿಗೆ ಬಂದ ಹೊತ್ತಲ್ಲಿ ಮತ್ತೆ ಮಾಯದ ಮಳೆಯಾಗ್ತಿದ್ದು ಅನ್ನದಾತರು ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಚಳಿಗಾಲ ಬಂತಂದ್ರೆ ಹಳ್ಳಿ ಹಳ್ಳಿಯಲ್ಲೂ ಸುಗ್ಗಿಕಾಲ ಶುರುವಾಗುತ್ತೆ. ಕೊಪ್ಪಳದಲ್ಲಿ ನೂರಾರು ಎಕರೆಯಲ್ಲಿ ಬೆಳೆದ ಜೋಳದ ಬೆಳೆಯನ್ನ ಇನ್ನೇನು ಕಟಾವು ಮಾಡಬೇಕು ಅಂದ್ಕೊಂಡವರಿಗೆ ಮಳೆರಾಯ ಶಾಕ್ ಕೊಟ್ಟಿದ್ದಾನೆ. ಕುಕನೂರು, ಕುಷ್ಟಗಿ, ಯಲಬುರ್ಗಾ, ಕನಕಗಿರಿ ಸೇರಿದಂತೆ ಹಲವು ತಾಲೂಕಿನಲ್ಲಿ ಮೆಕ್ಕೆಜೋಳ ಹೊಲದಲ್ಲೇ ಮೊಳಕೆ ಒಡೆಯೋದಕ್ಕೆ ಶುರುವಾಗಿದೆ. ಬಳ್ಳಾರಿ ಜಿಲ್ಲೆಗೂ ಚಂಡಮಾರುತದ ಎಫೆಕ್ಟ್ ತಟ್ಟಿದೆ. ಗಾಳಿ ಮಳೆಗೆ ಸಿರುಗುಪ್ಪ, ಕಂಪ್ಲಿ, ಬಳ್ಳಾರಿ ತಾಲೂಕು ಸೇರಿದಂತೆ ಹಲವು ಕಡೆ ಭತ್ತದ ಬೆಳೆ ನೆಲಕಚ್ಚಿದೆ. ಈ ಬಾರಿ ಮೊದಲೇ ಭತ್ತದ ಬೆಲೆ ಕುಸಿದಿದೆ. ಅಂಥದ್ರಲ್ಲಿ ಇರೋ ಅಲ್ಪ ಸ್ವಲ್ಪ ಬೆಳೆಯೂ ನೆಲಕಚ್ಚಿದ್ದು ರೈತರ ಪಾಲಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿದೆ. ರಾಯಚೂರು ಜಿಲ್ಲೆಯಲ್ಲೂ ಮಳೆರಾಯ ದೊಡ್ಡ ಅವಾಂತರವನ್ನೇ ಸೃಷ್ಟಿ ಮಾಡಿದ್ದಾನೆ. ದಿಢೀರ್ ಸುರಿತಿರೋ ಗಾಳಿ ಮಳೆಗೆ ಭತ್ತದ ಬೆಳೆಗಳೆಲ್ಲ ಮಣ್ಣು ಪಾಲಾಗಿದ್ದು ಪರಿಹಾರಕ್ಕಾಗಿ ರೈತರು ಸರ್ಕಾರದತ್ತ ಕೈಚಾಚಿದ್ದಾರೆ. ಮೂರ್ನಾಲ್ಕು ದಿನದಿಂದ ಹಿಡಿದಿರೋ ಜಡಿಮಳೆಗೆ ರಾಮನಗರ ಜನ ಕಂಗೆಟ್ಟಿದ್ದಾರೆ. ಕೊಯ್ಲಿಗೆ ಬಂದಿದ್ದ ರಾಗಿ ಬೆಳೆಗಳೆಲ್ಲ ಮಣ್ಣು ಪಾಲಾಗಿ ಮೊಳಕೆ ಒಡೆಯುತ್ತಿದೆ. ಜಿಲ್ಲೆಯಲ್ಲಿ ಎಪ್ಪತ್ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ರಾಗಿ ಬೆಳೆ ಬೆಳೆಯಲಾಗಿದೆ. ಇದರಲ್ಲಿ ಚನ್ನಪಟ್ಟಣ, ಮಾಗಡಿ, ಕನಕಪುರ, ಹಾರೋಹಳ್ಳಿ ಭಾಗದಲ್ಲಿ ಮೂವತ್ತು ಎಕರೆಯಷ್ಟು ರಾಗಿ ಬೆಳೆ ಸರ್ವನಾಶವಾಗಿದೆ. ಇನ್ನು ಮಂಚನಬೆಲೆ ಜಲಾಶಯದ ಬಳಿ ಬಿಡದಿ ಮಾಗಡಿ ಸಂಪರ್ಕ ಕಲ್ಪಿಸುವ ತಾತ್ಕಾಲಿಕ ಸೇತುವೆ ಬಿರುಕು ಬಿಟ್ಟಿದ್ದು ಜನ ಕಂಗಾಲಾಗಿದ್ದಾರೆ.
ಒಂದು ಇಪ್ಪತ್ತು ಇಪ್ಪತ್ತೈದು ಎಕರೆ ಇಲ್ಲಿ ನಾವು ನಮ್ಮ ಈ ನಮ್ಮ ಏರಿಯಾದಲ್ಲಿ ರಾಗಿ ಹಾಕಿದ್ದು. ಕಟಾವು ಮಾಡೋದು ಎಲ್ಲ ಕೆಳಗೆ ಹಾಕಿದ್ದೀವಿ. ಮಳೆ ಊದಿ ಎಲ್ಲ ಮಳೆ ಬಂದು ಹೋಗ್ಬಿಡ್ತು. ಇವಾಗ ಏನು ಮಾಡೋಕ್ಕಾಗತ್ತೆ ಸಹ, ಹಿಂಗೆ ಆಗ್ಬಿಡ್ತಲ್ಲ, ಏನಾರ ಪರಿಹಾರ ಕೊಡಲಿ ಅಂತ ನಾವು ಕೇಳ್ಕೊಬೇಕಷ್ಟೇ.
ಮುಂಗಾರು ಹಿಂಗಾರು ಮಳೆಗಿಂತ ಫೆಂಗಲ್ ತೂಫಾನ್ ಅಬ್ಬರವೇ ಜೋರಾಗಿದೆ. ಜೋರು ಮಳೆ ಇಲ್ಲದೇ ಇದ್ರೂ ಜಿಟಿ ಜಿಟಿ ಮಳೆಗೆ ಮಂಡ್ಯದ ಚಿಕ್ಕೋನಹಳ್ಳಿ ಗ್ರಾಮಸ್ಥರು ನಲುಗಿ ಹೋಗ್ತಿದ್ದಾರೆ. ಕಟಾವು ಮಾಡಿ ಒಣಹಾಕಿದ್ದ ಬೆಳೆಯೆಲ್ಲ ನೀರಲ್ಲಿ ತೇಲಾಡ್ತಿದೆ. ಫೆಂಗಲ್ ಎಫೆಕ್ಟ್ಗೆ ಮೈಸೂರು ಜಿಲ್ಲೆ ತೊಯ್ದ ತೊಪ್ಪೆಯಂತಾಗಿದೆ. ಕಾಳೇನಹಳ್ಳಿಯಲ್ಲಿ ಕಟಾವು ಮಾಡಿದ್ದ ಭತ್ತಕ್ಕೆ ಜಲಕಂಟಕ ಎದುರಾಗಿದೆ. ಸರಸ್ವತಿಪುರಂನಲ್ಲಿ ಎರಡು ಮರಗಳು ಧರೆಗುರುಳಿದ ಪರಿಣಾಮ ಎರಡು ಕಾರುಗಳು ಜಖಂಗೊಂಡಿವೆ. ಅಷ್ಟೇ ಅಲ್ಲ, ಚಾಮುಂಡಿ ಬೆಟ್ಟದ ಮುಖ್ಯರಸ್ತೆಗೆ ಬೆಟ್ಟದ ಮೇಲಿಂದ ಬಂಡೆಗಳು ಉರುಳಿ ಬಿದ್ದಿದ್ದು ಸವಾರರಿಗೆ ಜೀವಭಯ ಶುರುವಾಗಿದೆ.
ಅನ್ನದಾತರ ಪರಿಸ್ಥಿತಿ ನೋಡ್ತಿದ್ರೆ ನಿಜಕ್ಕೂ ಕಣ್ಣೀರು ಬರುವಂತಿದೆ. ಸಾಲ ಸೋಲ ಮಾಡಿ ಬೆಳೆ ಬೆಳೆದ ರೈತರು ಇನ್ನೇನು ಮನೆಗೆ ಫಸಲು ತರಬೇಕು ಅಂದ್ಕೊಂಡಿರೋ ಹೊತ್ತಲ್ಲೇ ಫೆಂಗಲ್ ಚಂಡಮಾರುತ ಒಕ್ಕರಿಸಿದೆ. ಹೀಗಾಗಿ ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ನೆಲಮಂಗಲ ಭಾಗದಲ್ಲಿ ರಾಗಿ ತೆನೆಗಳೆಲ್ಲ ಕಪ್ಪು ಬಣ್ಣಕ್ಕೆ ತಿರುಗಿ ಅಲ್ಲೇ ಮೊಳಕೆ ಒಡೆಯುತ್ತಿವೆ. ಕೋಲಾರ ಜಿಲ್ಲೆಯಲ್ಲೂ ಬಿಟ್ಟು ಬಿಡದೆ ಮಳೆಯಾಗ್ತಿದೆ. ರಾಗಿ, ಅವರೆಕಾಯಿ, ಟೊಮೆಟೊ, ಹೂಕೋಸು ಬೆಳೆಗಳೆಲ್ಲ ಸರ್ವನಾಶವಾಗಿದೆ.
ಫೆಂಗಲ್ ಚಂಡಮಾರುತ ಹಿನ್ನೆಲೆ ಕೋಲಾರದಲ್ಲಿ ಕಳೆದ ನಾಲ್ಕು ದಿನಗಳಿಂದ ಬಿಟ್ಟು ಬಿಡದೆ ಮಳೆರಾಯ ಕಾಡ್ತಾ ಇದ್ದಾನೆ. ಹೀಗಾಗಿ ಸಾಕಷ್ಟು ಬೆಳೆಗಳು ಕೋಲಾರ ಜಿಲ್ಲೆಯಲ್ಲಿ ಈಗ ಹಾನಿಗೆ ಒಳಗಾಗಿರ್ತಕ್ಕಂಥ.
ಇನ್ನು ಕರಾವಳಿಯಲ್ಲೂ ಸೈಕ್ಲೋನ್ ಎಫೆಕ್ಟ್ ಜೋರಾಗಿಯೇ ತಟ್ತಿದೆ. ಕಾಸರಗೋಡಿನ ಹೊಸಂಗಡಿಯಲ್ಲಿ ಮನೆಯೊಳಗೆ ನೀರು ನುಗ್ಗಿದ ಪರಿಣಾಮ ದೊಡ್ಡ ಅವಾಂತರ ಸೃಷ್ಟಿಯಾಗಿದೆ. ಅಷ್ಟೇ ಅಲ್ಲ, ಮಂಗಳೂರು ಕಾಸರಗೋಡು ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಸರ್ವಿಸ್ ರಸ್ತೆಗಳೆಲ್ಲ ಜಲಾವೃತವಾಗಿದೆ. ಕಳೆದ ಒಂದೂವರೆ ತಿಂಗಳ ಹಿಂದೆ ಹಿಂಗಾರು ಹೊಡೆತಕ್ಕೆ ಮಂಗಳೂರು ಜನ ಅಕ್ಷರಶಃ ನಲುಗಿ ಹೋಗಿದ್ರು. ಈಗ ಫೆಂಗಲ್ ಆರ್ಭಟ ಶುರುವಾಗಿದ್ದು ಭತ್ತದ ಗದ್ದೆ, ಅಡಿಕೆ ತೋಟಗಳೆಲ್ಲ ಕೆರೆಯಂತಾಗಿವೆ. ಬಿಟ್ಟು ಬಿಡದೆ ಮಳೆ ಸುರಿತಿರೋ ಹಿನ್ನೆಲೆ ಸಮುದ್ರ ತೀರದ ರೆಸಾರ್ಟ್ಗಳಿಗೆ ಎಚ್ಚರಿಕೆ ಸಂದೇಶ ನೀಡಿದ್ದಾರೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಫೆಂಗಾಲ್ ಚಂಡಮಾರುತದ ಅಬ್ಬರ ಮುಂದುವರೆದಿದೆ. ನದಿ ಪಾತ್ರ ಜನರು, ಸಮುದ್ರದ ತೀರ ಜನರು ಎಚ್ಚರವನ್ನ ವಹಿಸಬೇಕೆಂಬ ಸೂಚನೆ ಕೂಡ ಜಿಲ್ಲಾಡಳಿತ ಕೊಟ್ಟಿರುವಂತದ್ದು.
ಚಂಡಮಾರುತದ ಅಬ್ಬರಕ್ಕೆ ಉಡುಪಿಯ ಮಲ್ಪೆ ಬೀಚ್ನಲ್ಲಿ ರಕ್ಕಸ ಅಲೆಗಳ ಅಬ್ಬರ ಜೋರಾಗಿದೆ. ಇಷ್ಟು ದಿನ ಶಾಂತವಾಗಿದ್ದ ಅಲೆಗಳು ಈಗ ಉಗ್ರ ಸ್ವರೂಪ ತಾಳಿದ್ದು, ಪ್ರವಾಸಿಗರು ಮಲ್ಪೆ ಬೀಚ್ಗೆ ಹೋಗದಂತೆ ನಿಷೇಧ ಹೇರಲಾಗಿದೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯ ಕೊಟ್ಟಿಗೆಹಾರ, ಚಾರ್ಮಾಡಿ ಘಾಟ್, ಬಣ್ಕಲ್, ಬಾಳೂರು ಭಾಗದಲ್ಲಿ ಭಾರೀ ಮಳೆಯಾಗ್ತಿದೆ. ಫೆಂಗಲ್ ಹೊಡೆತಕ್ಕೆ ಬೆಂಗಳೂರಲ್ಲೂ ಅಲ್ಲೋಲ ಕಲ್ಲೋಲ. ಸಿಲಿಕಾನ್ ಸಿಟಿ ಬೆಂಗಳೂರಲ್ಲೂ ಫೆಂಗಲ್ ಎಫೆಕ್ಟ್ ಜೋರಾಗಿಯೇ ತಟ್ತಿದೆ. ಕಳೆದ ಮೂರು ದಿನಗಳಿಂದ ಬಿಟ್ಟು ಬಿಡದೆ ಮಳೆಯಾಗ್ತಿದ್ದು ತಗ್ಗು ಪ್ರದೇಶದ ಜನರು ನರಕ ಅನುಭವಿಸುತ್ತಿದ್ದಾರೆ. ಮೈ ಕೊರೆವ ಚಳಿಯ ಮಧ್ಯೆ ಇಪ್ಪತ್ನಾಲ್ಕು ಗಂಟೆ ಬೀಳುತ್ತಿರೋ ತುಂತುರು ಹನಿಗೆ ರಾಜಧಾನಿ ಬೆಂಗಳೂರು ಫುಲ್ ಥಂಡಾ ಹೊಡೆದಿದೆ. Bureau report, news eighteen.
ಬಿಜೆಪಿಯಲ್ಲಿ ಧಗಧಗಿಸ್ತಾ ಇರೋ ಬಣ ರಾಜಕೀಯಕ್ಕೆ ತೆರೆ ಬೀಳೋ ಕಾಲ ಸನಿಹವಾಗ್ತಾ ಇದೆ. ಯತ್ನಾಳ್ ದೆಹಲಿಗೆ ಹಾರ್ತಿದ್ದಂತೆ ಬಿಜೆಪಿ ವರಿಷ್ಠರು ಬೆಂಗಳೂರಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಮಲ ನಾಯಕರ ಕದನದ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ. ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂತು ಬಿಜೆಪಿ ಬಣಗುದ್ದಾಟ. ದೆಹಲಿಯಲ್ಲಿ ಯತ್ನಾಳ್, ಬೆಂಗಳೂರಿಗೆ ವರಿಷ್ಠರು. ಬಿಜೆಪಿ ಪಕ್ಷ ಅಂದ್ರೆ ಶಿಸ್ತಿನ ಪಕ್ಷ ಅನ್ನೋ ಮಾತಿತ್ತು. ಕೇಸರಿ ಪಾಳ್ಯದಲ್ಲಿ ಹೈಕಮಾಂಡ್ ಹೇಳಿದ್ದೇ ಫೈನಲ್. ರಾಜ್ಯ ನಾಯಕರು ತುಟಿಕ್ ಪಿಟಿಕ್ ಅನ್ನಲ್ಲ ಅಂತಾನೆ ಹೇಳ್ತಿದ್ರು. ಆದ್ರೆ ಅದ್ಯಾವುದಕ್ಕೂ ಕ್ಯಾರೆ ಎನ್ನದಂತೆ ಅಬ್ಬರಿಸ್ತಿರೋರು ಬಿಜೆಪಿಯ ಫೈರ್ ಬ್ರ್ಯಾಂಡ್ ಯತ್ನಾಳ್. ಯಾವಾಗ ಯತ್ನಾಳ್ ಅಂಡ್ ಟೀಮ್ ಸಮರ ಸಾರ್ತೋ ಬಿಜೆಪಿಯಲ್ಲಿ ದೊಡ್ಡ ಕಂಪನವೇ ಶುರುವಾಯ್ತು. ಮೊನ್ನೆ ಮೊನ್ನೆ ಯತ್ನಾಳ್ ಅಂಡ್ ಟೀಮ್ ಬಂಡಾಯದ ಬಾವುಟವನ್ನು ಹಾರಿಸಿದ್ರು. ಇದರ ಬೆನ್ನಲ್ಲೇ ಯತ್ನಾಳ್ ಅಂಡ್ ಗ್ಯಾಂಗ್ ದೆಹಲಿಗೆ ಹಾರಿದ್ರೆ ದೆಹಲಿ ವರಿಷ್ಠರು ರಾಜ್ಯಕ್ಕೆ ಲಗ್ಗೆ ಇಟ್ಟಿದ್ದಾರೆ.
ರಾಜ್ಯ ಬಿಜೆಪಿಯಲ್ಲಿ ಬಣ ಬಡಿದಾಟ ಶುರುವಾಗ್ತಿದ್ದಂತೆ ದಿಲ್ಲಿ ನಾಯಕ ತರುಣ್ ಚುಗ್ ಬೆಂಗಳೂರಿಗೆ ಬಂದಿದ್ದಾರೆ. ವಿಜಯೇಂದ್ರ ಜೊತೆ ಮಹತ್ವದ ಸಭೆ ನಡೆಸಿದ್ದು ಪಕ್ಷದಲ್ಲಿನ ಶೀತಲ ಸಮರದ ಬಗ್ಗೆ ಕಂಪ್ಲೀಟ್ ಮಾಹಿತಿ ಕಲೆ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಡಿಸೆಂಬರ್ ಏಳಕ್ಕೆ ಬಿಜೆಪಿ ರಾಜ್ಯ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಸಹ ಆಗಮಿಸ್ತಾ ಇದ್ದು, ಯತ್ನಾಳ್ ಹಾಗೂ ವಿಜಯೇಂದ್ರ ನಡುವಿನ ಕಿತ್ತಾಟಕ್ಕೆ ತಾರ್ಕಿಕ ಅಂತ್ಯ ಹಾಡೋ ಸಾಧ್ಯತೆ ಇದೆ.
ಈಗಾಗಲೇ ಕೇಂದ್ರದ ವರಿಷ್ಠರು ಗಮನಿಸ್ತಾ ಇದ್ದಾರೆ. ಯಾ ಶಿಸ್ತು ಕ್ರಮ ಕೈಗೊಳ್ಳಬೇಕಾ, ಹೀಗೆ ಸುಮ್ಮನೆ ಬಿಡಬೇಕಾ, ಎಲ್ಲವೂ ಕೂಡ ತೀರ್ಮಾನ ಮಾಡ್ತಾರೆ.
ಯತ್ನಾಳ್ಗೆ ಬಿಜೆಪಿ ಹೈಕಮಾಂಡ್ ನೋಟಿಸ್ ಕೊಟ್ಟರೂ ಭಿನ್ನರ ಕಿಚ್ಚು ಮಾತ್ರ ಆರಿಲ್ಲ. ಯತ್ನಾಳ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅನ್ನೋ ಕೂಗು ಏಳ್ತಿದ್ದಂತೆ ವಿಜಯೇಂದ್ರ ವಿರುದ್ಧ ಪತ್ರ ಅಭಿಯಾನ ಶುರುವಾಗಿದೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರರನ್ನ ಕೆಳಗಿಳಿಸಿ ಬಿಜೆಪಿಯನ್ನ ಉಳಿಸಿ ಅನ್ನೋ ಕ್ಯಾಂಪೇನ್ ಪತ್ರ ಸಖತ್ ಸದ್ದು ಮಾಡ್ತಿದೆ. ಅಷ್ಟೇ ಅಲ್ಲ, ದೆಹಲಿಗೆ ಹಾರಿರೋ ಯತ್ನಾಳ್ ಅಂಡ್ ಟೀಮ್ ಒಂದಿಷ್ಟು ಪಟ್ಟಿ ಮಾಡಿಕೊಂಡು ಹೋಗಿದೆ. ಡಿಕೆಶಿ ಜೊತೆ ವಿಜಯೇಂದ್ರ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಉಪಚುನಾವಣೆ ಸೋಲಿಗೆ ವಿಜಯೇಂದ್ರ ಕಾರಣ. ಪಕ್ಷದಲ್ಲಿ ಹಿರಿಯರನ್ನ ಕಡೆಗಣಿಸಲಾಗ್ತಾ ಇದ್ದು ತಮ್ಮ ಆಪ್ತರಿಗೆ ಮಾತ್ರ ಆದ್ಯತೆಯನ್ನ ನೀಡ್ತಿದ್ದಾರೆ. ಹೀಗಾಗಿ ವಿಜಯೇಂದ್ರ ಅಧಿಕಾರಕ್ಕೆ ಬ್ರೇಕ್ ಹಾಕಬೇಕು ಅಂತ ಮಾಹಿತಿ ನೀಡಲಿದ್ದಾರೆ. ಬಿಜೆಪಿಯಲ್ಲಿ ಕ್ಷಣಕ್ಕೊಂದು ಬೆಳವಣಿಗೆ ಆಗ್ತಿರೋ ಹೊತ್ತಲ್ಲೇ ಯಡಿಯೂರಪ್ಪ ಕಟ್ಟ ಶಿಷ್ಯರು ಕುಣಿಗಲ್ ತಾಲೂಕಿನ ಯಡಿಯೂರು ಸಿದ್ದಲಿಂಗೇಶ್ವರನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಒಟ್ನಲ್ಲಿ ಬಿಜೆಪಿಯಲ್ಲಿ ಬಣ ಬಡಿದಾಟ ದಿನೇ ದಿನೇ ಜೋರಾಗ್ತಾ ಇದ್ದು, ದೆಹಲಿ ನಾಯಕರ ಎಂಟ್ರಿಯಿಂದ ಎಲ್ಲವೂ ಥಂಡ ಹೊಡೆಯುತ್ತಾ ಕಾದು ನೋಡಬೇಕು. Bureau report, news eighteen. ಆತನಿಗೆ ತನ್ನ ತಾಯಿಗೆ ಚಿನ್ನದ ಮಾಂಗಲ್ಯ ಸರ ಮಾಡಿಸ್ಬೇಕು ಅನ್ನೋ ಆಸೆ. ಆದ್ರೆ ಬಡತನದಿಂದಾಗಿ ಕನಸು ನನಸಾಗಿರ್ಲಿಲ್ಲ. ಹೇಗಾದ್ರೂ ಸರಿ ಚಿನ್ನದ ಸರವನ್ನ ಮಾಡಿಸ್ಲೇಬೇಕು ಅಂತ ಎಟಿಎಂಗೆ ಕನ್ನ ಹಾಕಿದ್ದಾನೆ.
ಶಿವರಾಜ್ ಕುಮಾರ್ ನಟನೆಯ ಜೋಗಿ ಸಿನಿಮಾ ದೃಶ್ಯ. ತಾಯಿಗಾಗಿ ಊರು ಬಿಟ್ಟು ಬಂದಿದ್ದ ಜೋಗಿ ಹೆತ್ತವಳಿಗೆ ಬಂಗಾರದ ಬಳೆ ಮಾಡಿಸ್ಕೊಡ್ಬೇಕು ಅಂತ ದೊಡ್ಡ ಕನಸು ಕಂಡಿದ್ದ. ಕೊನೆಗೆ ಅಂದುಕೊಂಡಂತೆಯೇ ಬಂಗಾರದ ಬಳೆ ತಗೊಂಡು ತಾಯಿ ಬಳಿ ಹೊರಟಾಗ ಇಡೀ ಸಿನಿಮಾದ ದಿಕ್ಕೇ ಬದಲಾಗಿ ಹೋಗಿತ್ತು. ತಾಯಿಗಾಗಿ ಬೆಂಗಳೂರಿಗೆ ಬಂದವ ದೊಡ್ಡ ವಿಲನ್ ಆಗಿ ಹೋಗ್ತಾನೆ. ಇದು ಜೋಗಿ ಸಿನಿಮಾದ ಕಥೆಯಾದ್ರೆ ಇಂಥದ್ದೇ ಕಥೆ ಬೆಳಗಾವಿಯಲ್ಲೂ ನಡೆದಿದೆ. ತಾಯಿಗೆ ಚಿನ್ನದ ಮಾಂಗಲ್ಯ ಸರ ಮಾಡಿಸಿಕೊಡೋದಕ್ಕೆ ಎಟಿಎಂ ಕಳ್ಳತನ ಮಾಡಿ ಕಂಬಿ ಹಿಂದೆ ಸೇರಿದ್ದಾನೆ. ಹೆತ್ತವಳಿಗೆ ಚಿನ್ನ ಅಂದ್ರೆ ಪಂಚಪ್ರಾಣ. ಚಿನ್ನದ ಮಾಂಗಲ್ಯಕ್ಕಾಗಿ ಎಟಿಎಂಗೆ ಹಾಕಿದ ಕನ್ನ. ಕಳ್ಳತನಕ್ಕೆ ಇಳಿಯೋರು ಯಾವ್ಯಾವ್ದೋ ಕಾರಣಕ್ಕೆ ಅಡ್ಡದಾರಿ ಹಿಡಿತಾರೆ. ಮಜಾ ಮಾಡ್ಬೇಕು ಅಂತ ಕೆಲವರು ಕಳ್ಳತನಕ್ಕಿಳಿದ್ರೆ, ಕೋಟಿ ಕೋಟಿ ಕಾಸು ಮಾಡ್ಬೇಕು ಅಂತ ಇನ್ನು ಕೆಲವರು ಖದೀಮರಾಗ್ತಾರೆ. ಆದ್ರೆ ಈತ ಮಾತ್ರ ನಿಜಕ್ಕೂ ಡಿಫರೆಂಟ್. ತಾಯಿಗೆ ಚಿನ್ನದ ಮಾಂಗಲ್ಯ ಸರ ಮಾಡಿಸಿಕೊಡೋದಕ್ಕೆ ಕಳ್ಳತನ ಮಾಡಿದ್ದಾನೆ. ಈತನ ಹೆಸರು ಕೃಷ್ಣ ದೇಸಾಯಿ ಅಂತ. ಎಟಿಎಂಗಳಿಗೆ ಹಣ ಹಾಕೋ ಕೆಲಸ ಮಾಡ್ತಿದ್ದ ಈತನಿಗೆ ಮನೆಯಲ್ಲಿ ಕಿತ್ತು ತಿನ್ನೋ ಬಡತನ ಇತ್ತು. ತಾಯಿಗೆ ಚಿನ್ನ ಅಂದ್ರೆ ತುಂಬಾನೇ ಇಷ್ಟ. ಹೀಗಾಗಿ ಹೆತ್ತವಳಿಗೆ ಚಿನ್ನದ ಮಾಂಗಲ್ಯ ಸರ ಮಾಡಿಸಿಕೊಡಬೇಕು ಅನ್ನೋದು ದೊಡ್ಡ ಕನಸಾಗಿತ್ತು. ಆದ್ರೆ ಅಂದುಕೊಂಡಿದ್ದು ಮಾಡೋದಕ್ಕೆ ಆಗದಿದ್ದಾಗ ಅಡ್ಡದಾರಿ ಹಿಡಿದಿದ್ದಾನೆ.
He is the person who goes and keep the money in the bank. ಅವರು ಬ್ಯಾಂಕಿನ ದುಡ್ಡು ತಂದು ಅವರು ಎ ಟಿ ಎಮ್ ಒಳಗಡೆ ಅವರು ದುಡ್ಡು ಹಾಕ್ತಾ ಇದ್ದಾರೆ. ಅವ್ರ ಹತ್ರ ಕೀ ಇದೆ. ಸೊ ಇದು ಎಲ್ಲ ದುಡ್ಡು ಹಾಕ್ಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ, ಅದು ಕೀ ಯೂಸ್ ಮಾಡಿ ಮತ್ತೆ ಓಪನ್ ಮಾಡಿದರೆ ಮತ್ತೆ ಅದು ದುಡ್ಡು ಹಾಗೆ ಕಳ್ತನ ಮಾಡಿದ್ದಾರೆ. ಸೊ ಇದು ದುಡ್ಡು ಕಳ್ತನ ಮಾಡಿಕೊಂಡು ಅವನು ಎರಡು ಗೋಲ್ಡ್ ಚೈನ್ ಅವನು ಪರ್ಚೇಸ್ ಮಾಡಿದ್ದಾನೆ.
ಬೆಳಗಾವಿಯ ಎಟಿಎಂಗಳಿಗೆ ಈತನೇ ಹಣ ಹಾಕೋದ್ರಿಂದಾಗಿ ಈತನ ಬಳಿ ಎಲ್ಲಾ ಕೀಗಳಿದ್ದವು. ಹೀಗಾಗಿ ಡಿಸಿ ಕಚೇರಿ ಬಳಿ ಇರೋ ಎಚ್ಡಿಎಫ್ಸಿ ಎಟಿಎಂಗೆ ಎಂಟ್ರಿ ಕೊಟ್ಟವ ಎಂಟು ಲಕ್ಷದ ಅರವತ್ತೈದು ಸಾವಿರ ಎತ್ಕೊಂಡು ಎಸ್ಕೇಪ್ ಆಗಿದ್ದ. ಇದೇ ಹಣದಲ್ಲಿ ತಾಯಿಗೊಂದು ಚಿನ್ನದ ಮಾಂಗಲ್ಯ ಸರ ಮಾಡಿಸಿಕೊಟ್ಟು ಉಳಿದ ಹಣದಲ್ಲಿ ಮಜಾ ಮಾಡ್ತಿದ್ದ. ಯಾವಾಗ ಎಟಿಎಂಗೆ ಕನ್ನ ಹಾಕಿದ್ದು ಗೊತ್ತಾಯ್ತೋ ಪೊಲೀಸರು ತನಿಖೆಗಿಳಿದಿದ್ದಾರೆ. ಸಿಸಿಟಿವಿ ಪರಿಶೀಲಿಸಿದಾಗ ಕಳ್ಳನ ಕೈಚಳಕ ಬಯಲಾಗಿ ಹೋಗಿತ್ತು. ಅದರಲ್ಲೂ ಕೀ ಬಳಸಿ ಇಷ್ಟು ಸಲೀಸಾಗಿ ಹಣ ಎತ್ಕೊಂಡು ಹೋಗಿದ್ದಾನೆ ಅಂದ್ರೆ ಈತನ್ಯಾರೋ ಬ್ಯಾಂಕ್ಗೆ ಸಂಬಂಧಪಟ್ಟವನೇ ಅನ್ನೋದು ಗೊತ್ತಾಗಿ ಹೋಯಿತು. ಹೀಗಾಗಿ ಮೂಲೆ ಮೂಲೆ ಜಾಲಾಡಿದ ಪೊಲೀಸರು ಕೃಷ್ಣನ ಕೈಗೆ ಕೋಳ ತೊಡಿಸಿದ್ದಾರೆ.
ಆ ದಿವಸ ಅವರು ದುಡ್ಡು ಜಮಾ ಮಾಡಿಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಯಾಕಂದರೆ ಅವ್ರ ಹತ್ರ ಎಲ್ಲ ಕೀ ಇದೆ. ಸೊ ಅದು ಕೀ ಯೂಸ್ ಮಾಡಿ ಅದು ದುಡ್ಡು ಓಪನ್ ಮಾಡಿದ್ದಾರೆ. ಸೊ ತನಿಖೆ ನಂತರ ನಾವು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಅವ್ರ ಕಡೆಯಿಂದ ನಾವು total seven lakh thirty thousand amount recovery ಆಗಿದೆ. ಈಗ ಸದ್ಯಕ್ಕೆ ಆರೋಪಿ ಈಗ ಅರೆಸ್ಟ್ ಆಗಿದೆ, ಜಿ ಸಿ ಅಲ್ಲಿದ್ದಾರೆ.
ಆರೋಪಿಯಿಂದ ಐದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಹಣದ ಜೊತೆಗೆ ತಾಯಿಗೆ ಮಾಡಿಸಿದ್ದ ಮಾಂಗಲ್ಯ ಸರವನ್ನು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಒಟ್ನಲ್ಲಿ ಹೆತ್ತವಳ ಆಸೆ ಈಡೇರಿಸಬೇಕು ಅಂತ ಕಳ್ಳತನಕ್ಕಿಳಿದವ ಕಂಬಿ ಹಿಂದೆ ಸೇರಿದ್ದಾನೆ. ಹೆತ್ತವರ ಆಸೆ ಈಡೇರಿಸೋದು ಪ್ರತಿ ಮಕ್ಕಳ ಕರ್ತವ್ಯ. ಆದ್ರೆ ಅಡ್ಡದಾರಿ ಹಿಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. Chandrakant Sugandhi, news eighteen, Belagavi.